ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ನಾನು ಸಿನಿಮಾ ನೋಡುವಾಗ ನಾನು ಬರೀ ಆಡಿಯನ್ಸ್ ಮೇಲೆ ನನ್ನ ಗಮನ ಎಲ್ಲ ಇತ್ತು. ನಾನು ಯಾವ ಸೀನಿಗೆ ಯಾರು ಎಂಜಾಯ್ ಮಾಡ್ತಾರೆ, ಯಾವ ಸೀನಿಗೆ ಯಾರು ನಗ್ತಾರೆ, ಯಾವ ಸೀನಿಗೆ ಯಾರು ಇದು ಮಾಡ್ತಾರೆ ಅಂತ ತುಂಬ ಎಕ್ಸೈಟ್ಮೆಂಟ್ ಇತ್ತು. ತುಂಬ ಖುಷಿ ಆಯಿತು ಎಲ್ಲರೂ ರೆಸ್ಪಾನ್ಸ್ ಎಲ್ಲ ನೋಡಿ. ಸೊ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ನನ್ನ ಕ್ಯಾರೆಕ್ಟರ್ನ, ನನ್ನ ಆ್ಯಕ್ಟಿಂಗ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. So I'm very happy.
Yes, ನಕ್ಷತ್ರ ಯಾಕೆ ಬಿಟ್ಟು ಹೋದ್ರು? ಮತ್ತೆ ಏನಾದ್ರು ಒಂದಾಗುವಂತ ಪಾರ್ಟ್ 2 ಬರುತ್ತಾ?
ನೀವೆಲ್ಲ ಸಿನಿಮಾ ನೋಡಿ ಸಿನಿಮಾ ಗೆಲ್ಸಿದ್ರೆ ಪಾರ್ಟ್ 2 ಖಂಡಿತ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಡೈರೆಕ್ಟರ್ ಸರ್ನ ಕೇಳಬೇಕು.
ಓಕೆ, ನಿಮ್ಮ ಒಂದು ಪಾತ್ರ ಬಂದಾಗ ಆ ಪುಟ್ಟು ಶಿಳ್ಳೆಗೆ ಹೆಂಗ ಅನ್ನಿಸ್ತು?
ತುಂಬ ಖುಷಿ ಆಯಿತು ತುಂಬ, because ನಾವು ಸಿನಿಮಾ ಎಲ್ಲ ಮಾಡಿ ಎಲ್ಲ ಮಾಡಿದಾದ್ಮೇಲೆ ಆಡಿಯನ್ಸ್ ಅದನ್ನ ಅಕ್ಸೆಪ್ಟ್ ಮಾಡಿದಾಗ, ಅದನ್ನ ಸೀನ್ಸ್ನ ಎಲ್ಲ ಸಿನಿಮಾನ ಎಂಜಾಯ್ ಮಾಡಿದಾಗ ಅವಾಗ ನಮಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ಅಪ್ಪ ಇವಾಗ ಇದಾಯಿತು, ರಿಸಲ್ಟ್ ಸಿಕ್ತು ಅಂತ ಖುಷಿ ಆಗ್ತದೆ.
Yes, thank you.
Thank you sir, thank you, thank you.
ಯೂತ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೆ ನಿಮ್ಮ ಸ್ಟೋರಿಯಲ್ಲಿ.
ಆಗುತ್ತೆ ಸರ್. ನೀವು ನೋಡಿದ್ರ ಸಿನಿಮಾ ಅನಿಸ್ತಾ?
ನೋಡಿದ್ದೀನಿ.
ಹೌದು, ಆ್ಯಕ್ಚುಲಿ
I think busy ಆಗ್ತೀನಿ ಅನ್ಕೊಂತೀನಿ ಮೂವಿ ಮೇಲೆಯಿಂದ.
ನಿಮ್ಮ ಆಶೀರ್ವಾದ ಸರ್, ಆದರೆ ಸಾಕು. ಸೊ ಯೂತಿಗೆಲ್ಲ ತುಂಬ ಕನೆಕ್ಟ್ ಆಗುತ್ತೆ. ಯೂತ್ ನಾನು ಹಂಗೆ ಅನ್ಕೊಂಡಿದ್ದೆ, ಬರೀ ಯೂತಿಗೆ ಅಷ್ಟೇ ಕನೆಕ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಒಂದು ಎರಡು ಶೋ ಹಾಕಿದಾಗ ಕಾಲೇಜ್ ಸ್ಟೂಡೆಂಟ್ಸಿಂದ ಏಜ್ ಆದ ಜನ ಎಲ್ಲ ನೋಡಿ ಸಿನಿಮಾ ನೋಡಿದ್ದಾರೆ. ಬಟ್ ಏಜ್ ಆದ ಸಿನಿಮಾ ಎಲ್ಲ ಜನ ಸಿನಿಮಾ ನೋಡಿದ್ದಾರೆ. But if everyone's enjoying it. ಈ ಥರ ಬರೀ ಯೂತ್ ಅಷ್ಟೇ ನೋಡಿ ಎಂಜಾಯ್ ಮಾಡ್ತಾ ಇದ್ದೀರ ಅಂತ ಅಲ್ಲ, because love OTP, ಈ ಲವ್, ಈ ಓವರ್ ಟಾರ್ಚರ್ ಪ್ರೆಷರ್ ಎಲ್ಲರ ಲೈಫಲ್ಲಿ ಇದ್ದಿದೆ. ಸೊ ಎಲ್ಲರೂ ಕನೆಕ್ಟ್ ಆಗ್ತಾರೆ.
ಇದು ಪಕ್ಕ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅನ್ಕೊಂತೀನಿ.
ಪಕ್ಕ family entertainer. So you love it, you'll enjoy it. Comedy, humour, ಆಮೇಲೆ ಹುಡುಗಿರ ಮಧ್ಯ, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್, ಅಪ್ಪ ಮಗ ಎಲ್ಲರ ಮಧ್ಯೆ ಆಗೋ over torture pressure. So it's a very entertaining cinema
ಈ ಸಿನಿಮಾ ನೋಡಿ ಒಂದಷ್ಟು ಜನ ಅನ್ಕೋತಾರೆ ನಿಮ್ಮಂತ ಗರ್ಲ್ ಫ್ರೆಂಡ್ ಬೇಕು ಅನ್ನುವಂಥದ್ದು, ಪ್ರಿಯಾ ಗೌಡ ಅಂತ girl
ಅಲ್ವಾ?
ಪಕ್ಕ.
friend.
ಆ ಥರ ರಿವೀಲ್ ಮಾಡಬಾರ್ದು. ಸೊ ನೀವು ಹೇಳ್ದಂಗೆ ಹೌದು, ಎಲ್ಲರೂ ಅನ್ಕೊಂತಾರೆ. ತುಂಬ ಜನ ಬಂದು ಹೇಳಿದ್ರು ಸಿಕ್ಕಿದ್ರೆ ನಿಮ್ಮ ಥರ ಸಿಗ್ಬೇಕು ಮೇಡಮ್ ಅಂತ. ಸೊ ಯಾಕೆ ಅಂತ ಗೊತ್ತಾಗಬೇಕು ಅಂದರೆ ಹೋಗಿ ಸಿನಿಮಾ ನೋಡಿ.
Yes, thank you so much.
ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ನಾನು ಸಿನಿಮಾ ನೋಡುವಾಗ ನಾನು ಬರೀ ಆಡಿಯನ್ಸ್ ಮೇಲೆ ನನ್ನ ಗಮನ ಎಲ್ಲ ಇತ್ತು. ನಾನು ಯಾವ ಸೀನಿಗೆ ಯಾರು ಎಂಜಾಯ್ ಮಾಡ್ತಾರೆ, ಯಾವ ಸೀನಿಗೆ ಯಾರು ನಗ್ತಾರೆ, ಯಾವ ಸೀನಿಗೆ ಯಾರು ಇದು ಮಾಡ್ತಾರೆ ಅಂತ ತುಂಬ ಎಕ್ಸೈಟ್ಮೆಂಟ್ ಇತ್ತು. ತುಂಬ ಖುಷಿ ಆಯಿತು ಎಲ್ಲರೂ ರೆಸ್ಪಾನ್ಸ್ ಎಲ್ಲ ನೋಡಿ. ಸೊ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ನನ್ನ ಕ್ಯಾರೆಕ್ಟರ್ನ, ನನ್ನ ಆ್ಯಕ್ಟಿಂಗ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. So I'm very happy.
Yes, ನಕ್ಷತ್ರ ಯಾಕೆ ಬಿಟ್ಟು ಹೋದ್ರು? ಮತ್ತೆ ಏನಾದ್ರು ಒಂದಾಗುವಂತ ಪಾರ್ಟ್ 2 ಬರುತ್ತಾ?
ನೀವೆಲ್ಲ ಸಿನಿಮಾ ನೋಡಿ ಸಿನಿಮಾ ಗೆಲ್ಸಿದ್ರೆ ಪಾರ್ಟ್ 2 ಖಂಡಿತ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಡೈರೆಕ್ಟರ್ ಸರ್ನ ಕೇಳಬೇಕು.
ಓಕೆ, ನಿಮ್ಮ ಒಂದು ಪಾತ್ರ ಬಂದಾಗ ಆ ಪುಟ್ಟು ಶಿಳ್ಳೆಗೆ ಹೆಂಗ ಅನ್ನಿಸ್ತು?
ತುಂಬ ಖುಷಿ ಆಯಿತು ತುಂಬ, because ನಾವು ಸಿನಿಮಾ ಎಲ್ಲ ಮಾಡಿ ಎಲ್ಲ ಮಾಡಿದಾದ್ಮೇಲೆ ಆಡಿಯನ್ಸ್ ಅದನ್ನ ಅಕ್ಸೆಪ್ಟ್ ಮಾಡಿದಾಗ, ಅದನ್ನ ಸೀನ್ಸ್ನ ಎಲ್ಲ ಸಿನಿಮಾನ ಎಂಜಾಯ್ ಮಾಡಿದಾಗ ಅವಾಗ ನಮಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ಅಪ್ಪ ಇವಾಗ ಇದಾಯಿತು, ರಿಸಲ್ಟ್ ಸಿಕ್ತು ಅಂತ ಖುಷಿ ಆಗ್ತದೆ.
Yes, thank you.
Thank you sir, thank you, thank you.
ಯೂತ್ಗೆ ತುಂಬ ಅಟ್ರಾಕ್ಟ್ ಆಗುತ್ತೆ ನಿಮ್ಮ ಸ್ಟೋರಿಯಲ್ಲಿ.
ಆಗುತ್ತೆ ಸರ್. ನೀವು ನೋಡಿದ್ರ ಸಿನಿಮಾ ಅನಿಸ್ತಾ?
ನೋಡಿದ್ದೀನಿ.
ಹೌದು, ಆ್ಯಕ್ಚುಲಿ
I think busy ಆಗ್ತೀನಿ ಅನ್ಕೊಂತೀನಿ ಮೂವಿ ಮೇಲೆ ಇಂದ.
ನಿಮ್ಮ ಆಶೀರ್ವಾದ ಸರ್, ಆದರೆ ಸಾಕು. ಸೊ ಯೂತಿಗೆಲ್ಲ ತುಂಬ ಕನೆಕ್ಟ್ ಆಗುತ್ತೆ. ಯೂತ್ ನಾನು ಹಂಗೆ ಅನ್ಕೊಂಡಿದ್ದೆ, ಬರೀ ಯೂತಿಗಷ್ಟೇ ಕನೆಕ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಒಂದು ಎರಡು ಶೋ ಹಾಕಿದಾಗ ಕಾಲೇಜ್ ಸ್ಟೂಡೆಂಟ್ಸಿಂದ ಏಜ್ ಆದ ಜನ ಎಲ್ಲ ನೋಡಿ ಸಿನಿಮಾ ನೋಡಿದ್ದಾರೆ. ಬಟ್ ಏಜ್ ಆದ ಸಿನಿಮಾ ಎಲ್ಲ ಜನ ಸಿನಿಮಾ ನೋಡಿದ್ದಾರೆ. But everyone's enjoying it. ಈ ಥರ ಬರೀ ಯೂತ್ ಅಷ್ಟೇ ನೋಡಿ ಎಂಜಾಯ್ ಮಾಡ್ತಾ ಇದೀರ ಅಂತ ಅಲ್ಲ, because love OTP, ಈ ಲವ್, ಈ ಓವರ್ ಟಾರ್ಚರ್ ಪ್ರೆಷರ್ ಎಲ್ಲರ ಲೈಫಲ್ಲಿ ಇದ್ದಿದೆ. ಸೊ ಎಲ್ಲರೂ ಕನೆಕ್ಟ್ ಆಗ್ತಾರೆ.
ಇದು ಪಕ್ಕ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅನ್ಕೊಂತೀನಿ.
ಪಕ್ಕ family entertainer. So you love it, you'll enjoy it. Comedy, humour, ಆಮೇಲೆ ಹುಡುಗಿರ ಮಧ್ಯ, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್, ಅಪ್ಪ ಮಗ ಎಲ್ಲರ ಮಧ್ಯೆ ಆಗೋ over torture pressure. So it's a very entertaining cinema
ಈ ಸಿನಿಮಾ ನೋಡಿ ಒಂದಷ್ಟು ಜನ ಅನ್ಕೋತಾರೆ ನಿಮ್ಮಂತ ಗರ್ಲ್ ಫ್ರೆಂಡ್ ಬೇಕು ಅನ್ನುವಂಥದ್ದು, ಪ್ರಿಯಾ ಗೌಡ ಅಂತ girl
ಅಲ್ವಾ?
ಪಕ್ಕ.
friend.
ಆ ಥರ ರಿವೀಲ್ ಮಾಡಬಾರ್ದು. ಸೊ ನೀವು ಹೇಳ್ದಂಗೆ ಹೌದು, ಎಲ್ಲರೂ ಅನ್ಕೊಂತಾರೆ. ತುಂಬ ಜನ ಬಂದು ಹೇಳಿದ್ರು, ಸಿಕ್ಕಿದ್ರೆ ನಿಮ್ಮ ಥರ ಸಿಗ್ಬೇಕು ಮೇಡಮ್ ಅಂತ. ಸೊ ಯಾಕೆ ಅಂತ ಗೊತ್ತಾಗಬೇಕು ಅಂದರೆ ಹೋಗಿ ಸಿನಿಮಾ ನೋಡಿ.
Yes, thank you so much.